ಅಮ್ಮ ಪ್ರಿಯಾಂಕಾ, ಬಂದ್ಯಾ? ನೀನ್ ಈ ಮನೇಲಿಲ್ದೆ ಮನೆ ಎಲ್ಲ ಬಿಕೋ ಅಂತಿತ್ತು. ಬಾರಮ್ಮ, ಬಾ ಕೂತ್ಕೋ, ಸುಧಾರ್ಸ್ಕೋ. ಹೌದು ಅತ್ತೆ, ಅಲ್ಲೆಲ್ಲ ಓಡಾಡ್ಬಿಟ್ಟು ನನ್ಗಂತೂ ತುಂಬಾ ಸುಸ್ತಾಗ್ಬಿಡ್ತು ನೋಡಿ. ಅಯ್ಯೋ, ಆಗದೆ ಇರುತ್ತಾ ಹೇಳು? ನೀನ್ ಹೋಗಿರೋದು ನಿನ್ ಫ್ರೆಂಡ್ಸ್ ಜೊತೆಗೆ, ಅವರೆಲ್ಲ ರಿಚ್ ಆಗಿರೋ ಫ್ಯಾಮಿಲಿಯವರು. ಅದು ಅಲ್ದೇನೆ ನೀವೆಲ್ಲ ಒಟ್ಟಿಗೆ ಹೋದ್ರೆ ಒಂದ್ ಕಡೆ ನಿಲ್ತೀರಾ, ಅದನ್ ತಗೊಳ್ಬೇಕು ಇದನ್ ತಗೊಳ್ಬೇಕು, ಶಾಪಿಂಗ್ ಮಾಡ್ಬೇಕು, ತಿನ್ಬೇಕು ಅಂತ ಒಂದ್ ಅಂಗಡಿ ಬಿಟ್ಟು ಇನ್ನೊಂದ್ ಅಂಗಡಿಗೆ ಹೋಗ್ತಿರ್ತೀರಾ. ಆ ತರ ಎಲ್ಲ ಕಡೆ ಸುತ್ತ ಬಂದ್ರೆ ಕಾಲ್ ನೋವು ಆಗದೆ ಇರುತ್ತಾ? ಮೊದ್ಲೇ ನೀನ್ ಜಾಸ್ತಿ ಓಡಾಡಲ್ಲ, ನಿನ್ ಕಾಲು ಕೈ ಎಲ್ಲ ಎಷ್ಟು ಸೂಕ್ಷ್ಮ ಇದಾವೆ. ಇವತ್ತು ಅಷ್ಟೆಲ್ಲ ಓಡಾಡಿದ್ದಕ್ಕೆ ತುಂಬಾನೇ ಸುಸ್ತಾಗಿರುತ್ತೆ. ಓಹೋ ಮಹಾರಾಣಿ, ಒಂದೆರಡು ತರಕಾರಿ ತಗೊಂಡ್ ಬರೋದಕ್ಕೆ ಇಷ್ಟೊತ್ತು ಬೇಕಾಯ್ತೇನೆ? ಅವಾಗ್ಲೇ ಹೋಗಿದ್ದು, ಇವಾಗ ಬರ್ತಾ ಇದ್ಯಾ? ಏನು ಮಾರ್ಕೆಟ್ನೆಲ್ಲ ಆರಾಮಾಗಿ ಸುತ್ಕೊಂಡು ಏನ್ ಬೇಕೋ ಅದನ್ನೆಲ್ಲ ಹೊಟ್ಟೆ ತುಂಬಾ ತಿನ್ಕೊಂಡ್ ಬರ್ತಾ ಇದ್ಯಾ ಅನ್ಸುತ್ತೆ. ಅದು ಅತ್ತೆ, ನಾನ್ ಮಾರ್ಕೆಟಿಗೆ ನಡ್ಕೊಂಡೇ ಹೋಗಿದ್ದೆ, ಬಸ್ ಯಾವುದು ಸಿಗ್ಲಿಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಲೇಟೇ ಆಗೋಯ್ತು. ಅದು ಅಲ್ದೇನೆ ಮಾರ್ಕೆಟಲ್ಲಿ ತುಂಬಾ ಜನ ಇದ್ರು, ಅವರೆಲ್ಲರೂ ತಗೊಳ್ತಾ ಇದ್ರು. ಅವಾಗ ನಾನು ಎಲ್ಲಾನು ಆರಿಸ್ಕೊಂಡು ಚೆನ್ನಾಗಿರೋದನ್ನ ತಗೊಂಡ್ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗ್ಬಿಡ್ತು ಅತ್ತೆ. ಆಹಾ, ಸಾಕ್ ಬಾಯಿ ಮುಚ್ಚೆ. ಏನ್ ಮಳ್ಳಿ, ಎಷ್ಟು ನಾಟಕ ಆಡ್ತೀಯೆ? ಅಲ್ಲ ಕಣೆ, ಬೇಗ ಮನೆಗ್ ಬಂದ್ರೆ ಮನೆ ಎಲ್ಲ ಕೆಲ್ಸನೂ ನೀನೇ ಮಾಡ್ಬೇಕಾಗತ್ತೆ. ಅದೇ ನಿಧಾನವಾಗಿ ತರಕಾರಿ ಆರ್ಸ್ಕೊಂಡ್ ಬಂದ್ರೆ ಮನೆ ಕೆಲ್ಸನ ಈ ಮುದುಕಿನೇ ಎಲ್ಲ ಮಾಡಿಟ್ಟಿರ್ತಾಳೆ. ನಾನ್ ಹೋಗಿ ಗಡ್ದಾಗ್ ತಿಂದು ಮಲಗ್ಬಿಡೋಣ ಅನ್ಕೊಂಡಿದ್ದೆ ಅನ್ಸುತ್ತೆ, ಅದಕ್ಕೆ ಈ ತರ ನಿಧಾನವಾಗಿ ಬಂದಿದ್ಯಾ ಅಲ್ವೇನೆ? ಇವಾಗ ನನ್ ಹತ್ರ ನೆಪ ಹೇಳ್ತಾ ಇದ್ಯಾ? ಏನೇ ಏನ್ ಇನ್ನೂ ಇಲ್ಲೇ ನಿಂತಿದ್ಯಾ? ಆ ಮುಖ ನೋಡಿದ್ರೆ ನನ್ಗಂತೂ ಮೂರ್ ಹೊತ್ತು ಊಟನೂ ಸೇರಲ್ಲ. ಮೊದ್ಲು ಹೋಗಿ ಮನೆ ಎಲ್ಲಾ ಕೆಲ್ಸನೂ ಮಾಡು. ನಾನೇನ್ ಯಾವ ಕೆಲ್ಸನೂ ಮುಟ್ಟಿಲ್ಲ. ನೀನಿರುವಾಗ ನಾನ್ ಯಾಕೆ ಎಲ್ಲಾ ಕೆಲ್ಸನೂ ಮಾಡ್ಬೇಕು? ಮೊದ್ಲು ಹೋಗಿ ಎಲ್ಲಾ ಕೆಲ್ಸ ಮುಗಿಸಿ ನನ್ ಸೊಸೆಗೆ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ನೋಕ್ ರೆಡಿ ಮಾಡು. ಹಾಗೆ ಅವಳು ಬಿಸಿಲಲ್ಲಿ ಬಂದು ಸುಸ್ತಾಗಿದ್ದಾಳೆ, ಮೊದ್ಲು ಕುಡಿಯೋದಕ್ಕೇನಾದ್ರೂ ತಂದ್ಕೊಡು. ಅದು ಅತ್ತೆ, ನನಗೂ ಸುಸ್ತಾಗಿದೆ ಅತ್ತೆ. ಓಹ್, ಮಹಾರಾಣಿಗೆ ಸುಸ್ತಾಗಿದೆ ಅಂತ ನಾನೇ ಎಲ್ಲಾ ಕೆಲ್ಸನೂ ಮಾಡಿ ನಿನಗೆ ಉಪಚಾರ ಮಾಡ್ಬೇಕೇನೆ? ನೋಡು, ಇವಾಗ್ಲೇ ಹೋಗಿ ಮನೆ ಎಲ್ಲಾ ಕೆಲ್ಸ ಮುಗ್ಸಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನನ್ ಮಗನಿಗೆ ಅವನ್ ತಲೆಗೆ ಅದ್ ಏನ್ ಮಂಕ್ ಬೂದಿ ಬಂದಿತ್ತೋ ಏನೋ, ಹೋಗಿ ಹೋಗಿ ನಿನ್ನಂತವಳನ್ನ ಮದ್ವೆ ಆಗಿದ್ದಾನೆ. ನೀನೊಂದ್ ಅಂದ ಇಲ್ಲ ಚಂದ ಇಲ್ಲ. ನಾನು ಸಾವಿರ ಸಾರಿ ಬಡ್ಕೊಂಡೆ, ಇವ್ಳು ನೋಡೋದಕ್ಕೆ ಚೆನ್ನಾಗಿಲ್ಲ ಕಣೋ, ನಿನ್ ಜೊತೆ ಒಂದ್ ಜೋಡಿನೂ ಆಗಲ್ಲ, ಇಂಥವಳನ್ನ ನಮ್ಮನೆ ಸೊಸೆ ಮಾಡ್ಕೊಂಡು ನಿನ್ ಹೆಂಡತಿ ಮಾಡ್ಕೋಬೇಕು ಅನ್ಕೊಳ್ತಿದ್ಯಲ್ಲೋ, ಬೇಡ ಬೇಡ ಅಂತ ಸಾವಿರ ಬಾರಿ ಬಡ್ಕೊಂಡೆ. ಆದ್ರೂನು ಅವನಲ್ಲಿ ಕೇಳ್ತಾನೆ. ಅಯ್ಯೋ, ಅವಳ ಅಂದ ಚಂದ ಏನೂ ಇಲ್ದಿದ್ರು ಅಮ್ಮ ಅವಳು ತುಂಬಾ ಒಳ್ಳೆಯವಳು ಅಂತ ನಿನ್ನ ಗಂಟು ಹಾಕೊಂಡು ಈ ಮನೆಗ್ ಬಂದ್ ಸೇರ್ಸ್ದ. ಬೇಗ ಬೇಗ ಹೋಗಿ ನಾನ್ ಹೇಳಿದ್ದೆಲ್ಲ ಮಾಡು. ಮೊದ್ಲು ನನ್ ಸೊಸೆಗೆ ಕುಡಿಯೋದು ತಣ್ಣಗ್ ತಂದ್ಕೊಡು. ಅದು ಬಿಟ್ಟು ಹೀಗೆ ಏನಾದ್ರೂ ತಾಳ ಮೇಳ ಮಾಡ್ತಾ ನಿಧಾನವಾಗಿ ಕೆಲಸ ಮಾಡಿ ಸಮಯ ಹತ್ತು ಗಂಟೆ ಆಗ್ಬೇಕು. ಆಮೇಲೆ ನಿನ್ ಹೊಟ್ಟೆಗೆ ತಣ್ಣೀರ್ ಬಟ್ಟೆನೆ ಗತಿ, ತಿಳ್ಕೊ.
ಅಮ್ಮ ಪ್ರಿಯಾಂಕಾ, ನೀನು ತುಂಬಾ ಸುಸ್ತಾಗಿರ್ತೀಯಲ್ವಾ? ನಾನು ಅದಕ್ಕೆ ನೀನ್ ಬರೋದಕ್ಕಿಂತ ಮೊದಲೇ ಬಿಸಿನೀರು ಕಾಯಿಸಿಟ್ಟಿದ್ದೀನಮ್ಮ. ಹೋಗ್ಬಿಟ್ಟು ಬಿಸಿ ಬಿಸಿಯಾಗಿ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಅಷ್ಟರಲ್ಲಿ ಆ ಮೂದೇವಿ ಏನಾದ್ರೂ ಒಂದ್ ಮಾಡ್ಕೊಂಡ್ ಬರ್ತಾಳೆ, ಅದನ್ನ ತಿಂದ್ಬಿಟ್ಟು ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೊಳ್ಳುವಂತೆ. ನಿನ್ ಕಾಲಿಗೆ ಎಣ್ಣೆ ಹಚ್ಕೊಡೋದಕ್ಕೆ ನಾನೇ ಹೇಳ್ತೀನಿ ಆಯ್ತಾ? ನೀನು ರೂಮಿಂದ ಹೊರಗೆ ಬರ್ಬೇಡಮ್ಮ, ನೀನ್ ಇವತ್ತು ತುಂಬಾನೇ ಸುಸ್ತಾಗಿರ್ತೀಯ. ಹೋಗಮ್ಮ, ಹೋಗಿ ರೆಸ್ಟ್ ಮಾಡು. ಸರಿ ಅತ್ತೆ, ನಾನು ರೆಸ್ಟ್ ಮಾಡ್ತಾ ಇರ್ತೀನಿ. ನೀವು ನನಗೇನೇನ್ ಬೇಕೋ ಎಲ್ಲಾನು ರೂಮಿಗೆ ಕಳ್ಸ್ಕೊಡಿ ಆಯ್ತಾ? ಸರಿ. ಜಾನಕಿಗೆ ಇಬ್ರು ಗಂಡ್ಮಕ್ಳು. ಮೊದಲನೇ ಮಗ ತಾನು ಪ್ರೀತಿ ಮಾಡಿರೋ ಹುಡುಗಿನೇ ಮದುವೆ ಆಗೋದು ಅಂತ ಒತ್ತಾಯ ಮಾಡಿ ತನ್ನ ಪ್ರೀತಿ ಮಾಡಿರೋ ಹುಡುಗಿ ಸುಜಾತನ್ ಜೊತೆ ಮದುವೆ ಆಗ್ತಾನೆ. ಆದ್ರೆ ಎರಡನೇ ಮಗ ಧೀರಜ್ಗೆ ಜಾನಕಿನೇ ತುಂಬಾ ಸುಂದರವಾಗಿರೋ ಹುಡುಗಿನ ಹುಡುಕಿ ಮದುವೆ ಮಾಡಿಸ್ತಾಳೆ. ಜಾನಕಿಗೆ ತೆಳ್ಳಗೆ ಬೆಳ್ಳಗೆ ಅತಿ ಸುಂದರವಾಗಿರೋ ಕಿರಿ ಸೊಸೆ ಕಂಡ್ರೆ ಅದೇನೋ ಗೊತ್ತಿಲ್ಲ, ವಿಪರೀತವಾಗಿರೋ ಪ್ರೀತಿ ಇರತ್ತೆ. ಅದೇ ಮೊದಲನೇ ಸೊಸೆ ನೋಡೋದಕ್ಕೆ ಸ್ವಲ್ಪ ಕುರೂಪಿ ಆಗಿರೋದ್ರಿಂದ ಅವಳನ್ ಕಂಡ್ರೆ ಇವಳಿಗೆ ಸ್ವಲ್ಪನೂ ಆಗ್ತಾ ಇರಲ್ಲ, ಮನೆ ಕೆಲಸದವಳ ಹಾಗೆ ನೋಡ್ಕೋತಾ ಇರ್ತಾಳೆ. ಅಮ್ಮ ಪ್ರಿಯಾಂಕಾ, ಈ ಸೀರೆನ ಅಂಗಡಿನಲ್ಲಿ ಹಾಕಿದ್ರು. ಇದನ್ನ ನೋಡಿದ ಕೂಡಲೇ ನನ್ಗಂತೂ ನಿನ್ ನೆನ್ಪೆ ಆಯ್ತಮ್ಮ. ಇದು ನೋಡ್ಕೊಂಡ್ರೆ ನೀನಂತೂ ದಂತದ ಗೊಂಬೆ ಗೊಂಬೆ ಹಾಗೆ ಕಾಣ್ತೀಯ, ಅಷ್ಟು ಚೆನ್ನಾಗಿದೆ ಈ ಸೀರೆ. ನಿನ್ ಮೈ ಮೇಲೆ ನಿಂತ ಮೇಲಂತೂ ಸೀರೆಗೊಂದು ಕಳೆ ಬರುತ್ತೆ. ರೇಷ್ಮೆ ಸೀರೆ ನನ್ಗಂತೂ ತಗೊಂಡ್ಲೇಬೇಕು ಅನ್ನಿಸ್ತು. ಹಾಗಾಗಿ ನನ್ನ ದುಡ್ಡಲ್ಲೇ ನಿನಗೋಸ್ಕರ ತಗೊಂಡ್ ಬಂದಿದ್ದೀನಿ. ತಗೊಳಮ್ಮ, ಈ ಸೀರೆ ಉಟ್ಕೊಂಡು ನನ್ನ ಎದ್ರಿಗೆ ಬಂದ್ಬಿಡು, ನಾನೊಂದು ದೃಷ್ಟಿ ತೆಗೆದ್ಬಿಡ್ತೀನಿ. ಹೌದತ್ತೆ, ನೀವು ಹೇಳ್ತಿರೋದು ಸತ್ಯನೇ. ಈ ಸೀರೆ ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ನನ್ನ ಮೈ ಬಣ್ಣಕ್ಕಂತೂ ತುಂಬಾ ಹೋಲಿಕೆ ಆಗತ್ತೆ. ನಿಮ್ ಸೆಲೆಕ್ಷನ್ ಅಂದ್ರೆ ಸೆಲೆಕ್ಷನ್ ಅತ್ತೆ. ನಾನಂತೂ ನಿಮ್ಮನ್ ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದೆ ಅನ್ಸುತ್ತೆ.
<laughs> ಹೌದೌದು, ಅಮ್ಮನ ಸೆಲೆಕ್ಷನ್ ಅಂದರೆ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ. ಅಮ್ಮ, ಪ್ರಿಯಾಂಕಂಗೇನೋ ಈ ಸೀರೆನ ಕೊಡ್ತಾ ಇದೀಯಾ, ಹಾಗಾದರೆ ನನ್ನ ಸುಜಾತಂಗೆ ಯಾವ ಸೀರೆ ಕೊಡ್ತಾ ಇದೀಯಾ? ಯಾವ ಸೀರೆ ತಂದಿದ್ಯಾ?
<laughs> ಅಯ್ಯೋ ಅಯ್ಯೋ, ಅವಳ ಮುಖಕ್ಕೆ ಹೊಸ ಸೀರೆ ಯಾಕೋ ಬೇಕೋ? ನಾನು ಉಟ್ಬಿಟ್ಟಿರೋದು ಹಳೆ ಸೀರೆ ತುಂಬಾ ಇದಾವೆ, ಅವನ್ನೆಲ್ಲ ಎಲ್ಲಿ ಸುಮ್ಮನೆ ಹಣಿಯೋದಕ್ಕಾಗತ್ತಾ? ಅದಕ್ಕೆ ಆ ಸೀರೆನೆಲ್ಲ ನಿನ್ ಹೆಂಡತಿಗೆ ತಗೊಳಕ್ ಹೇಳಿದ್ದೀನಿ ಬಿಡು.
ಏನು ಏನಮ್ಮ ಮಾತಾಡ್ತಿದ್ಯಾ ನೀನು? ಪ್ರಿಯಾಂಕನಿಗೆ ಅಷ್ಟು ಚೆನ್ನಾಗಿರೋ ಸೀರೆ, ಕಾಸ್ಟ್ಲಿ ಸೀರೆ ತಂದ್ಬಿಟ್ಟು ನನ್ನ ಹೆಂಡತಿಗೆ ನೀನು ಉಟ್ಬಿಟ್ಟಿರೋ ಹಳೆ ಸೀರೆ ಕೊಟ್ಟಿದ್ಯಾ? ಅಲ್ಲ, ಅವಳೇನೋ ಪಾಪದೋಳು, ನಿನಗೆ ಎದುರು ವಾಚಲ್ಲ, ಹಾಗಾಗಿ ಸರಿ ಅತ್ತೆ ಅಂತ ತಗೊಂಡಿರ್ತಾಳೆ. ಆದ್ರೆ ನಿನಗೆ ಕೊಡ್ಬೇಕಾದ್ರೇನಾದ್ರೂ ಒಂದ್ ಸ್ವಲ್ಪನೂ ಏನು ಅನ್ಸಿಲ್ವಾ?
ಆಹಾ, ಸಾಕ್ ಬಾಯಿ ಮುಚ್ಚೋ. ಅವಳ ಮುಖ ನೋಡಿದ್ರೆ, ಅವಳ ಸೊಡ್ ನೋಡಿದ್ರೆ ಏನನ್ನಾದ್ರೂ ಕೊಡ್ಬೇಕು ಅನ್ಸುತ್ತಾ? ಅಂತವಳನ್ನ ನಿನ್ ಮದ್ವೆ ಆಗ್ ಬಂದಿದ್ಯಾ? ನಾನ್ ಸಾವಿರ ಸಾರಿ ಬಡ್ಕೊಂಡೆ ನಿನ್ಗೆ, ಇಂಥವಳು ಬೇಡ ಕಣೋ. ನೋಡಿದ್ರೆ ಮೂರ್ ಹೊತ್ತು ಊಟ ಸೇರಲ್ಲ. ಅವಳ ಮುಖನ್ ಸರಿಯಾಗಿ ಕನ್ನಡಿಲ್ ನೋಡಿದ್ಯೇನೋ?
ಮುಖಕ್ಕೆ ಅವಳು ಸ್ವಲ್ಪನೂ ಮ್ಯಾಚ್ ಆಗಲ್ಲ ಅಂತ ಎಷ್ಟು ಸಾರಿ ಹೇಳ್ದೆ, ಆದ್ರೆ ನೀನು ನನ್ ಮಾತೆಲ್ಲೋ ಕೇಳ್ದೆ. ನನಗೆ ಅವಳೇ ಬೇಕು, ಅಂದ ಚಂದ ಯಾವುದು ಬೇಡ ಅಂತ ಮದ್ವೆ ಆಗಿದ್ಯಾ. ನೀನ್ ಮದ್ವೆ ಆಗಿದ್ಯಾ ಅಂದ್ ಮಾತ್ರಕ್ಕೆ ನಾನು ಅವಳನ್ನ ಒಪ್ಕೊಂಡು ನನ್ ತಲೆ ಮೇಲೆ ಹೊತ್ಕೊಂಡು ಮೆರ್ಸೋದಕ್ಕಾಗಲ್ಲ. ನನಗಂತೂ ನಿನ್ ಹೆಂಡತಿ ಮುಖ ಕಂಡ್ರೂ ಆಗಲ್ಲ. ಅದಕ್ಕೆ ನಾನು ಯಾವತ್ತೂ ಅವಳಿಗೋಸ್ಕರ ಏನು ತರಲ್ಲ. ತಗೊಂಡ್ ಬಂದ್ರು ಅವಳಿಗೋಸ್ಕರ ತಂದಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೂ ನನಗೆ ನಾಚಿಕೆ ಆಗುತ್ತೆ.
ಓ, ಅಂದ್ರೆ ನನ್ನ ಹೆಂಡತಿ ಅಂದ್ರೆ ನಿನಗೆ ಅಷ್ಟು ಚೀಪ್ ಆಗಿದ್ದಾಳೆ ಅಲ್ವಾ? ನೋಡಮ್ಮ, ನಾನು ಅವಳನ್ನ ಪ್ರೀತಿ ಮಾಡಿ ಅವಳ ಮನಸ್ಸನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ಆದ್ರೆ ಈ ಮನೇಲಿ ನಿಮ್ಗೆ ಯಾರಿಗೂ ಅದು ಅರ್ಥ ಆಗಿಲ್ಲ ಅಂದ್ರೆ ನಾನು ಅವಳನ್ನ ಇಲ್ಲೇ ಬಿಟ್ಕೊಂಡು ಇನ್ನೂ ಅವಮಾನ ಮಾಡೋದಕ್ಕೆ ರೆಡಿ ಇಲ್ಲ. ಅದಕ್ಕೆ ಈ ಕ್ಷಣನೇ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ಹೆಂಡತಿ ಜೊತೆ ನಾನು ನೆಮ್ಮದಿಯಾಗಿರ್ತೀನಿ. ನಿಮ್ಮೆಲ್ಲರ ಜೊತೆ ಇದ್ದು ಅವಳಿಗೆ ಅವಮಾನ ಮಾಡಿ ಅವಳ ನೆಮ್ಮದಿನ ಹಾಳು ಮಾಡೋದಕ್ಕೆ ನಾನು ರೆಡಿ ಇಲ್ಲ. ಇವತ್ತೇ ಕೊನೆ, ಈ ಹೊಸ್ಲನ್ನ ಇನ್ ಯಾವತ್ತೂ ತುಳಿಯಲ್ಲ.
ಅಲ್ಲ ರೀ, ಅದು
ನೋಡು ಸುಜಾತ, ಇಲ್ಲಿವರೆಗೂ ನೀನು ಏನೇ ಹೇಳಿದ್ರು ನಾನು ಕೇಳಿದ್ದೀನಿ. ಆದರೆ ನಾನು ನಿನ್ನನ್ನು ಮದುವೆ ಆಗಿ ಸುಖವಾಗಿ ನೋಡ್ಕೋತೀನಿ ಅಂತ ಮಾತು ಕೊಟ್ಟು ಇಲ್ಲಿ ಕರ್ಕೊಂಡು ಬಂದ್ಮೇಲೂ ಇಲ್ಲಿನ ವಾತಾವರಣ ಹೀಗೆಲ್ಲ ಇದೆ ಅಂತ ಗೊತ್ತಾದ್ಮೇಲೂ ಇನ್ನು ಒಂದು ಕ್ಷಣನೂ ನಾನು ಇಲ್ಲಿರೋದಕ್ಕೆ ಇಷ್ಟಪಡಲ್ಲ. ನನ್ನ ಮಾತಿನ ಮೇಲೆ ನಿನಗೆ ಗೌರವ ಇದ್ರೆ ಏನು ಕೇಳ್ದೇನೆ, ಏನು ಪ್ರಶ್ನೆನೂ ಮಾಡ್ದೇನೆ ನನ್ನ ಜೊತೆ ಹೊರಟ್ಬಾ. ಅಯ್ಯೋ, ಅಣ್ಣ ಹೋಗ್ತಿದ್ದಾನೆ. ಅಮ್ಮ ತಡಿಯಮ್ಮ, ಅದಕ್ಕೆ ನಾ ಕರ್ಕೊಂಡು ಹೊರಟೆ ಹೋದ.
ಅಯ್ಯೋ ಹೋದ್ರೆ ಹೋಗ್ಲಿ ಬಿಡೋ. ಯಾವಾಗ ನೋಡಿದ್ರು ಹೆಂಡತಿ ಹೆಂಡತಿ ಅಂತ ಆ ಕುರೂಪಿ ಮುಖದವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇರ್ತಾನೆ. ನನ್ನ ಹೊಟ್ಟೆಲ್ ಹುಟ್ಟಿದ್ದಕ್ಕೆ ನನಗೆ ಅಂತ ಯಾವತ್ತೂ ಅವನ್ ಉಪಕಾರ ಆಗೇ ಇಲ್ಲ. ಹೀಗಿರುವಾಗ ಅವನು ಹೋದ್ರೆ ಎಷ್ಟು, ಬಿಟ್ರೆ ಎಷ್ಟು, ಅವನ ಬಗ್ಗೆ ನನಗೆ ಯಾಕೋ ಚಿಂತೆ? ನೋಡು, ನನಗೆ ಅಂತ ನೀವಿಬ್ರು ಇದ್ದೀರಾ, ಅಷ್ಟು ಸಾಕು. ನೀವಿಬ್ರು ಕೂಡ ಅವ್ರ ಬಗ್ಗೆ ಚಿಂತೆ ಮಾಡಬೇಡಿ. ಹೆಂಡತಿಗೆ ಪದೇ ಪದೇ ಅವಮಾನ ಆಗೋದನ್ನ ನೋಡೋದಕ್ಕಾಗ್ದೆ ಸಹಿಸೋದಕ್ಕಾಗ್ದೇನೆ ರಾಜು ಹೆಂಡತಿನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾನೆ. ಮಗ ಮನೆ ಬಿಟ್ಟು ಹೋದ್ರೂ ಜಾನಕಿಗೆ ಮಾತ್ರ ಯಾವುದೇ ರೀತಿ ಬದಲಾವಣೆ ಆಗಲ್ಲ. ತನ್ನ ಕಿರಿ ಮಗ ಕಿರಿ ಸೊಸೆನೆ ಪ್ರಪಂಚ ಅನ್ಕೊಂಡು ಅವ್ರ ಜೊತೆನೆ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯತ್ತೆ. ಅಯ್ಯೋ, ಇದೇನೋ ಇದು, ಬೆಳಗ್ಗೆ ಬೆಳಗ್ಗೆನೆ ಲಗೇಜ್ನೆಲ್ಲ ಹೊರಗೆ ಹಾಕ್ತಾ ಇದೆಯಾ? ಅದು ಅಲ್ಲದೆ ಅದ್ರಲ್ಲೆಲ್ಲ ನನ್ ಬಟ್ಟೆನೇ ಇದೆ. ಯಾಕೋ ಏನಾಯ್ತು?
ಅಮ್ಮ, ನಿನಗೆ ಗೊತ್ತು ತಾನೆ ಪ್ರಿಯಾಂಕನ್ ತಾಯಿಗೆ ನಿನ್ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ. ಅದು ಅಲ್ದೇನೆ ಇನ್ಮೇಲಿಂದ ಪ್ರಿಯಾಂಕನ್ ತಾಯಿ ನಮ್ಮ ಮನೇಲೇ ಇರ್ತಾರಂತೆ, ನಮ್ಮ ಜೊತೆನೆ. ಅವರು ನಮ್ಮ ಜೊತೆ ಇರಬೇಕು ಅಂದ್ರೆ ನೀನು ಈ ಮನೇಲಿರೋದು ಅವ್ರಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ನಿನಗೆ ಅವತ್ತೇ ಹೇಳ್ದೆ ನಾನು, ಎಲ್ಲಾದರೂ ಅನಾಥಾಶ್ರಮಕ್ಕೆ ಹೋಗಿ ಸೇರ್ಕೊ ಅಂತ. ನೀನು ನನ್ನ ಮಾತನ್ನ ತಮಾಷೆಯಾಗಿ ತಗೊಂಡೆ, ಸೀರಿಯಸ್ ಆಗಿ ತಗೊಂಡ್ಲೇ ಇಲ್ಲ. ನಾನು ಎಷ್ಟು ದಿನ ಅಂತ ನೋಡ್ಲಿ? ನೋಡಮ್ಮ, ನಾಳೆನೆ ಪ್ರಿಯಾಂಕನ್ ತಾಯಿ ಈ ಮನೆಗೆ ಬರ್ತಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ನೀನು ಈ ಮನೆಯಿಂದ ಜಾಗ ಖಾಲಿ ಮಾಡಬೇಕು. ಇಲ್ಲ ಅಂದ್ರೆ ಅವ್ರು ನಮ್ಮ ಮನೆಗೆ ಬರೋದೇ ಇಲ್ಲ.
ಏನು ಏನೋ ಮಾತಾಡ್ತಿದ್ಯಾ ನೀನು? ಅಲ್ಲ ಕಣೋ, ಇವಾಗ ಬಂದಿರೋ ಅತ್ತೆಗೋಸ್ಕರ ನಿನ್ನ ಹೆತ್ತು ಹೊತ್ತು ಸಾಕಿರೋ ತಾಯಿನ ಮನೆಯಿಂದ ಆಚೆ ಹಾಕ್ತಿದ್ಯಲ್ಲೋ, ಏನೋ ಆಗಿದೆ ನಿನ್ಗೆ? ಅಲ್ಲಮ್ಮ ಪ್ರಿಯಾಂಕಾ, ನೀನಾದ್ರೂ ಒಂದ್ ಮಾತು ಹೇಳ್ಬಾರ್ದಾ? ಅಯ್ಯೋ ಅತ್ತೆ, ನಾನಿವಾಗ ನಿಮ್ ಪರವಾಗಿ ನಿಂತ್ಕೊಂಡ್ರೆ ಆಮೇಲೆ ಅಮ್ಮನ ಕಡೆಯಿಂದ ಬರೋ ಆಸ್ತಿ ಎಲ್ಲ ನನ್ನ ಅಣ್ಣನ ಪಾಲಿಗೆ ಹೋಗ್ಬಿಡತ್ತಷ್ಟೇ. ನಾನು ನನ್ನ ಅಮ್ಮನ ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಬರೀತಾರೆ. ಇವಾಗ ನೀವು ನನ್ನ ಹೆಸರಿಗೆ ಬರ್ದಿದ್ದೀರಲ್ವಾ, ಬಾವ ಅಕ್ಕ ಇಬ್ರು ಆಸ್ತಿನೂ ನನ್ನ ಹೆಸರಿಗೆ ಬಂದಿದೆಯಲ್ಲ, ಹಾಗೆ ನಮ್ಮ ಅಣ್ಣನ ಆಸ್ತಿನೂ ನನ್ನ ಹೆಸರಿಗೆ ಬರುತ್ತೆ. ಇಲ್ಲ ಅಂದ್ರೆ ಆಮೇಲೆ ನಾನು ಎಲ್ಲ ಆಸ್ತಿನೂ ಕಳ್ಕೊಬೇಕಾಗತ್ತೆ. ಹಾಗಾಗಿ ಅನಿವಾರ್ಯವಾಗಿ ನನಗೆ ನನ್ನ ತಾಯಿನೇ ಮುಖ್ಯ. ಅದು ಅಲ್ದೇನೆ ನಿಮ್ಮನ್ನ ಎಷ್ಟು ದಿನ ಅಂತ ನಾವು ನೋಡೋದಕ್ಕಾಗತ್ತೆ? ಇವಾಗಿನ ಜನ್ರೇಷನ್ ಅಲ್ಲೂ ಇನ್ನೂ ಅತ್ತೆ ಸೊಸೆ ಅದೆಲ್ಲ ಆಗತ್ತಾ? ನಾನ್ ಸೊಸೆ ಆಗಿ ನಿಮ್ ಸೇವೆ ಮಾಡ್ಕೊಂಡಿರೋದಕ್ಕೆಲ್ಲ ಆಗಲ್ಲ ಅತ್ತೆ. ನೋಡಿ, ಅನಾಥಾಶ್ರಮನೋ ವೃದ್ಧಾಶ್ರಮನೋ ಎಲ್ಲಾನು ತುಂಬಾ ಇದಾವೆ, ಯಾವ್ದಾದ್ರೂ ಒಂದಕ್ಕೆ ಹೋಗಿ ಸೇರ್ಕೊಂಬಿಡಿ. ಇವಾಗ ಇಲ್ಲಿಂದ ಬೇಗ ಜಾಗ ಖಾಲಿ ಮಾಡಿ. ನಾನು ನನಗೆ ಬೇರೆ ಕೆಲಸ ಇದೆ, ನಿಮ್ಮ ಹತ್ರ ಪುರಾಣ ಮಾಡ್ತಾ ಕೂರೋದಕ್ಕಾಗಲ್ಲ, ಆಯ್ತಾ? ರೀ ನಡೀರಿ. ಅಯ್ಯೋ ಪ್ರಿಯಾಂಕಾ, ದಿರು, ಪ್ರಿಯಾಂಕಾ ದಿರು, ಛೆ, ಇದೆಲ್ಲಾನು ನನಗಾಗ್ಬೇಕಾದೆ. ರಾಜು ಮತ್ತೆ ಸುಜಾತನ ನಾನು ಎಷ್ಟೆಲ್ಲ ಗೋಳೈಕೊಂಡೆ, ಪಾಪ ಆ ಹುಡುಗಿಗೆ ಎಷ್ಟೆಲ್ಲ ಅವಮಾನ ಮಾಡ್ಬಿಟ್ಟೆ. ಅದಕ್ಕೆ ದೇವ್ರು ಇವಾಗ ಇವ್ರ ಮುಖವಾಡ ಕಳ್ಸಿ ಇವ್ರೇನು ಅನ್ನೋದನ್ನ ನನ್ನ ಎದುರಿಗೆ ತೋರಿಸ್ತಾ ಇದ್ದಾನೆ. ಛೇ, ಇವಾಗ ನನ್ನನ್ನ ಬೀದಿಗೆ ತಳ್ಬಿಟ್ರು. ನಾನು ಸುಜಾತನ ರಾಜುನ ಬೀದಿಗೆ ತಳ್ಬಿಟ್ಟೆ. ಅತ್ತೆ ಸುಜಾತ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನಾನು ನಿನ್ಗೆ ನಿನ್ ಮನ್ಸಿಗೆ ತುಂಬಾನೇ ನೋವು ಮಾಡ್ಬಿಟ್ಟೆ. ಅದಕ್ಕೆ ಇವತ್ತು ನಾನು ನಂಬಿರೋ ಮಗ ಸೊಸೆ ನನ್ನನ್ನೇ ಮನೆಯಿಂದ ಆಚೆ ಹಾಕ್ಬಿಟ್ರು. ದೇವರು ನಿನಗೆ ಸರಿಯಾಗಿ ಮಾಡಿದಾನೆ, ಸರಿಯಾಗಿ ಮಾಡಿದಾನೆ. ಅಯ್ಯೋ, ಯಾಕತ್ತೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ನೋಡಿ, ನಿಮ್ ಕಿರಿ ಮಗ ಸೊಸೆ ಇಲ್ದೇ ಇದ್ರೆ ಏನಾಯ್ತು? ಹಿರಿ ಮಗ ಸೊಸೆ ಇನ್ನೂ ಬದುಕೇ ಇದೀವಲ್ವಾ? ನೋಡಿ, ನೀವು ಹೀಗ್ ಬೀದಿಲಿ ನಿಲ್ಲೋದು ಸರಿಯಲ್ಲ. ನೋಡ್ದವ್ರು ಸಾವಿರ ಮಾತಾಡ್ಕೋತಾರೆ. ಬನ್ನಿ ಅತ್ತೆ, ನಮ್ಮನೆಗೆ ಹೋಗೋಣ. ನೀವು ಹೀಗೆಲ್ಲ ಬೇಜಾರು ಮಾಡ್ಕೊಂಡು ಕೊರಗಬೇಡಿ, ನಿಮ್ಮ ಆರೋಗ್ಯನೂ ಹಾಳಾಗತ್ತೆ. ನೋಡಿ, ಆಗಿದ್ದೇನೋ ಆಯ್ತು, ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ದೆ ನಮ್ಮ ಮನೆಗೆ ನನ್ನ ಜೊತೆ ನಡೀರಿ, ಬನ್ನಿ. ಇಷ್ಟೆಲ್ಲ ಆದ್ಮೇಲೆ ಜಾನಕಿಗೆ ತಾನೇನ್ ತಪ್ಪು ಮಾಡ್ದೆ ಅನ್ನೋದು ಅರ್ಥ ಆಗತ್ತೆ. ಹಾಗೆ ಸುಜಾತನ ಹತ್ರ ಕ್ಷಮೆ ಕೂಡ ಕೇಳ್ತಾಳೆ. ಸುಜಾತ ತನ್ನ ಅತ್ತೆನ ಬೀದಿಗೆ ಬಿಡ್ದೇನೆ ತನ್ನ ಮನೆಗೆ ತನ್ನ ಜೊತೆನೆ ಕರ್ಕೊಂಡು ಹೋಗ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.